ಸಮಸ್ತ ನಮ್ಮ ರಾಷ್ಟ್ರಭಕ್ತ ಹಿಂದೂಗಳಿಗೆ ನಾನು ಬಸನಗೌಡ ಪಾಟೀಲ್ ಯತ್ನಾಳರ ಪರವಾಗಿ, ವೇದಿಕೆ ಮೇಲಿಂದ ಎಲ್ಲ ಮುಖಂಡರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ನಿಮಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂದ್ರೆ, ಕೇವಲ ನಾವು ಒಂದು ಫೇಸ್ಬುಕ್, ವಾಟ್ಸಪ್ಗಳಲ್ಲಿ ಸಂದೇಶ ಹಾಕಿ ಇವತ್ತು ಮಹಾಮಂಡಳ ಕಾರ್ಯಕ್ರಮದ ಎಲ್ಲರೂ ಬರ್ಬೇಕಂತ ಹೇಳಿದಾಗ ಸಹಸ್ರಾರು ಸಂಖ್ಯೆಯಲ್ಲಿ ತಾವು ಇವತ್ತು ಬಂದಿರಿ. ಅದಕ್ಕೆ ಸ್ವಾಮಿ ವಿವೇಕಾನಂದ ಸೇನೆಯಿಂದ ಕೋಟಿ ಕೋಟಿ ನಮನಗಳನ್ನು ನಾನು ಸಲ್ಲಿಸ್ತೇನೆ. ದೇಶದಲ್ಲಿ ವಕ್ಫ್ ಕಾಯ್ದೆಯನ್ನ ರದ್ದು ಮಾಡಬೇಕಂತ ಹೇಳಿ ಮೊದಲು ದನಿ ಎತ್ತಿದವರು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್. ಕಟು ಸತ್ಯದ ಯಾವಾಗ 1947ರೊಳಗೆ ಪಾಕಿಸ್ತಾನನ್ನ ಗಾಂಧಿ ಮುತ್ಯ ಒಡೆದು ಕೊಟ್ಟ, ಇಲ್ಲಿರುವಂತ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋದ್ಮೇಲೆ ಆ ಜಾಗಗಳು ಸೇರಬೇಕಾಗಿದ್ದು ಭಾರತ ಸರ್ಕಾರಕ್ಕೆ. ಇಲ್ಯಾಕೆ ವಕ್ಫ್ ಕಾಯ್ದೆ ಮಕ್ಕಳು ಯಾಕೆ ಕೇಳಿದ್ರು ಬಸನಗೌಡರು. ನರೇಂದ್ರ ಮೋದಿ ಅವರಿಗೆ ಪತ್ರ ಬರೆದಂತ ಮೊದಲ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಪತ್ರ ಬರೆದ ಮೇಲೆ ಇವತ್ತು ನಮಗೆ ಬಹಳ ಖುಷಿ ಆಗ್ತಾ ಇದೆ. ಅದೇ ರೀತಿ ಮಾನ್ಯ ಶಾಸಕರ ಪತ್ರಕ್ಕೆ ಮನ್ನಣೆ ನೀಡಿ ಅಮಿತ್ ಶಾ ಅವರಿಂದ ಉತ್ತರ ಬಂತು, ನರೇಂದ್ರ ಮೋದಿ ಅವರ ಕಚೇರಿಯಿಂದ ಅವರಿಗೆ ಉತ್ತರ ಬಂತು. ಈ ವಕ್ಫ್ ಕಾಯ್ದೆಯನ್ನ ನಾವು ಏನು ಇವತ್ತು ಕೇವಲ ಮುಸಲ್ಮಾನರು ಇವತ್ತು ಅನೇಕ ನಮ್ಮ ಭಾರತದ ಜಮೀನನ್ನು ಹೊಡ್ಕೊಂಡಿದ್ದಾರೆ. ಅದರ ಮೇಲೆ ಅನೇಕ ಕಾಯ್ದೆಗಳನ್ನು, ಕಟ್ಟಪ್ಪಣೆಗಳನ್ನು ನಾವು ತರ್ತೀವಿ ಅಂತ ಹೇಳಿ ನರೇಂದ್ರ ಮೋದಿ ಸರ್ಕಾರ ನಿರ್ಧಾರ ಮಾಡುತ್ತೆ. ಆದ್ರೆ ಆ ನಿರ್ಧಾರ ಅಷ್ಟಕ್ಕೆ ಸೀಮಿತ ಆಗಬಾರದು. ಬಸನಗೌಡರ ಡಿಮಾಂಡ್ ಏನದ? ವಕ್ಫ್ ಕಾಯ್ದೆಯನ್ನೇ ರದ್ದು ಮಾಡಬೇಕು. ಆ ಎಲ್ಲ ವಕ್ಫ್ ಜಮೀನನ್ನ ನಮ್ಮ ಬಡ ಹಿಂದೂ ದೀನ ದಲಿತರಿಗೆ ನೀವು ಹಂಚುವಂತ ಕೆಲಸ ಆಗಬೇಕಂತೇಳಿ ಬಸನಗೌಡರು ಆಗ್ರಹ ಮಾಡಿದ್ರು. ಸಾಕಷ್ಟು ದಲಿತರು, ಬಡ ದಲಿತರು, ನಮ್ಮ SC ST ಸಮಾಜದವರು ಮನೆ ಇಲ್ಲ, ಪತ್ರ ಶೆಡ್ನಾಗ ವಾಸ ಮಾಡ್ಲಿಕ್ಕೆ. ಇವರು 9 ಲಕ್ಷ, 12 ಲಕ್ಷಕ್ಕೂ ಅಧಿಕ ಏಕ ಲಕ್ಷಾಂತರ ಎಕರೆಗಳನ್ನು ಇವತ್ತು ವಕ್ಫ್ ಕಾಯ್ದೆಯಲ್ಲಿ ಇವತ್ತು ಮಾಡ್ಕೊಂಡಿದ್ದಾರೆ. ಭಾರತದ ಸೇನಾ ಪಡೆಯ ನಂತರ ಅತಿ ದೊಡ್ಡ ಆಸ್ತಿ ಯಾರ ಕಡೆ ಅದ ಅಂದ್ರೆ ವಕ್ಫ್ ಕಡೆ. ದುರ್ದೈವದ ಸಂಗತಿ ಇದು. ಅದಕ್ಕಲ್ಲೇ ನರೇಂದ್ರ ಮೋದಿ ಅವರು 2017ರಲ್ಲಿ ಒಂದು ಘೋಷಣೆಯನ್ನು ಕೊಟ್ಟರು. ನೆಹರೂಯಿಂದ ಬಹಳ ಭಾರತಕ್ಕೆ ಅನ್ಯಾಯ ಆಗ್ಯದ. ಏನು ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅಂತ ಹೇಳ್ತೇವಲ್ಲ ನಾವು, ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಹೇಳ್ತಾರೆ, अगर भारत देश का पहला प्रधानमंत्री नेहरू की जगह सरदार वल्लभ भाई पटेल होते तो भारत का चित्र भी बदलता, चरित्र भी बदलता. ಎಂತ ಮಾತುಗಳನ್ನು! भारत का नक्शा ही बदल जाता, ये हिंदू राष्ट्र कहलाता. ಆದ್ರೆ ದುರ್ದೈವ, ನೆಹರು ಪ್ರಧಾನಿಯಾಗಿ ಮುಂದೆ ಇದೇ ತಾನೇ ಬಸನಗೌಡರು ಹೇಳಿದ ಹಾಗೆ 1995ರಲ್ಲಿ ಮನಮೋಹನ್ ಸಿಂಗ್ ವಕ್ಫ್ ಕಾಯ್ದೆಯನ್ನು ತಂದು ಸಂಪೂರ್ಣವಾಗಿ ಮುಸಲ್ಮಾನರ ಆಸ್ತಿ ಅಂತ ಘೋಷಣೆ ಮಾಡಿದರು. ಇದು ದುರ್ದೈವ. ಅದಕ್ಕೆ ಇವತ್ತು ಒಂದು ಮೊನ್ನೆ ಒಂದು ಲಿಂಕ್ ಕಳಿಸಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್ ನೋಡಿ. ಆ ಲಿಂಕ್ ನಿಮ್ಮೆಲ್ಲ ಇದಕ್ಕೆ ನಾಳೆ ಫೇಸ್ಬುಕ್ ಅಲ್ಲಿ ನಾನು ಶೇರ್ ಮಾಡ್ತೀನಿ. ಈಗ ಶೇರ್ ಮಾಡಿದ್ರೆ ನಿಮಗೆ ಅದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ಗಣಪತಿಯ ಒಂದು ಇದ್ರೊಳಗೆ ನೀವು ಬಹಳ ಭವ್ಯ ಮೆರವಣಿಗೆ ಹೊರಟ್ರಿ, ಒಂದು ಗಜಾನನ ಉತ್ಸವದಲ್ಲಿ ನೀವು ಭಾಗಿಯಾಗಿರಿ. ನಾಳೆ ನನ್ನ ಫೇಸ್ಬುಕ್ ಅಕೌಂಟ್ದಲ್ಲಿ ಇದ್ದಂತ ಎಲ್ಲ ಪ್ರಮುಖರ ಫೇಸ್ಬುಕ್ ಅಕೌಂಟ್ದಲ್ಲಿ ಕೂಡ ಲಿಂಕ್ ಅನ್ನು ನಾವು ಶೇರ್ ಮಾಡ್ತೀವಿ. ಆ ಲಿಂಕ್ ಅನ್ನು ಪ್ರತಿಯೊಬ್ಬ ಹಿಂದೂ ರಾಷ್ಟ್ರ ಭಕ್ತರು ಅದನ್ನ ಇವತ್ತು ನೇರವಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಇವತ್ತು ಭಾರತ ಸರ್ಕಾರ ರಚನೆ ಮಾಡಿದ, ಅದಕ್ಕೆ ಮೇಲ್ ಮಾಡಿಬಿಡುದು. ನೀವೇನ್ ಟೈಪ್ ಮಾಡೋ ಜರೂರತ್ತಿಲ್ಲ, ನೀವೇನೂ ಬರೆಯೋ ಜರೂರತ್ತಿಲ್ಲ. ಆ ಲಿಂಕ್ ಅನ್ನು ಪ್ರೆಸ್ ಮಾಡಿದ್ರೆ ನೇರವಾಗಿ ನಿಮ್ಮ ಮೇಲ್ ಐಡಿಯಿಂದ ಅದು ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಹೋಗ್ತದೆ. ಏನದರ ಸಂದೇಶ ಅದಪ್ಪ ಅಂದ್ರೆ, ಭಾರತದಲ್ಲಿರುವಂತಹ ವಕ್ಫ್ ಕಾಯ್ದೆಯನ್ನು ಸಂಪೂರ್ಣವಾಗಿ ರದ್ದು ಮಾಡ್ರಿ ಅಂತೇಳಿ ಅದರ ಸಂದೇಶ. ಅದರ ಸಂಬಂಧ ನೀವು ಆ ಮೇಲನ್ನು ಇವತ್ತು ಪ್ರತಿಯೊಬ್ಬ ಭಾರತೀಯರು ಮಾಡಬೇಕಾಗಿದೆ, ರಾಷ್ಟ್ರಭಕ್ತರು ಮಾಡಬೇಕಾಗಿದೆ. ಇಲ್ಲಿಗಪ್ಪ ಅಂದ್ರೆ ಇದೀಗ ತಾನೇ ಯತ್ನಾಳದವ್ರು ಹೇಳಿದಾಗೆ ಇದೊಂದು ಇನ್ನೊಂದು ಬಾಂಗ್ಲಾದೇಶ ಆಗ್ಲಿಕ್ಕೆ ನಾವು ಬಿಡೋದು ಬೇಡ, ಕರ್ನಾಟಕವನ್ನು ಇನ್ನೊಂದು ಪಶ್ಚಿಮ ಬಂಗಾಳ ಆಗ್ಲಿಕ್ಕೆ ಬಿಡೋದು ಬೇಡ, ಕೇರಳ ಆಗ್ಲಿಕ್ಕೆ ಬಿಡೋದು ಬೇಡ. ಕರ್ನಾಟಕ ಇಲ್ಲಿಂದಲೇ ಪ್ರಾರಂಭ ಆಗಬೇಕು. ಹಿಂದೂ ರಾಷ್ಟ್ರದ ಕೂಗು ವಿಜಯಪುರದಿಂದ ಪ್ರಾರಂಭ ಆಗಬೇಕು. ಆ ದಿಶೆಯಲ್ಲಿ ಇವತ್ತು ನಾವು ನೀವೆಲ್ಲ ಕೆಲಸ ಮಾಡಬೇಕಾಗಿದೆ. ಕೇವಲ ಇವತ್ತು ಮೆರವಣಿಗೆ ಮಾಡುವ ಮುಖಾಂತರ ಇದಕ್ಕೆ ನಮ್ಮ ಶಂಕರ್ ಅವರು ಹೇಳ್ದಂಗೆ ಅವರೊಂದು ಡೇಟ್ ಹೇಳಿದ್ರು, ಆ ಡೇಟ್ ಇನ್ನೂ ಕನ್ಫರ್ಮೇಶನ್ ಇಲ್ಲ, ಮೇಲತ್ತು ಬರ್ತದೆ ನಿಮ್ಗೆ. ನಾಳೆ ಹತ್ರ ಅದು ಫೇಸ್ಬುಕ್ನಾಗ ಶೇರ್ ಮಾಡ್ತೀವಿ. ಅದಕ್ಕೆ ಈಗ ರಾತ್ರಿಯಿಂದ ನೀವು ಚಾಲೂ ಮಾಡಿಬಿಡ್ರಿ. ಶಾಸಕರು ಹೇಳ್ತಾ ಇದ್ದಾರೆ, ಗುಡ್ ನೈಟ್ ಗುಡ್ ಮಾರ್ನಿಂಗ್ ಅನ್ನೋದೆಲ್ಲ ಬಿಟ್ಟು ಬಿಡ್ರಿ, ರಾತ್ರಿಯಿಂದ ಈ ಕೆಲಸ ಚಾಲೂ ಮಾಡಿಬಿಡ್ರಿ. ಇನ್ ಮೇಲಂತರೂ ನಾನು ಫೇಸ್ಬುಕ್ ಒಳಗೆ ಕೆಲವೊಂದು ಸಂದೇಶಗಳನ್ನ ಹಾಕಿದ್ದೇವೆ ನಾವು, ಗುಡ್ ಮಾರ್ನಿಂಗ್ ಗುಡ್ ನೈಟ್ ಬೇಡ, ಮುಂಜಾನೆ ಎದ್ದು ಕೂಡಲೇ ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನೋದು, ರಾತ್ರಿ ವಂದೇ ಮಾತರಂ ಅನ್ನೋದು. ಇದರಿಂದ ನಮ್ಮ ದಿನ ಚಾಲೂ ಆಗುತ್ತೆ. ಆ ದಿಶೆಯಲ್ಲಿ ಇವತ್ತು ನಾವು ನೀವೆಲ್ಲ ಕಾರ್ಯಪ್ರವೃತ್ತರಾಗಬೇಕಾಗ್ತದೆ. ಅದು ಎಲ್ಲ ಫೇಸ್ಬುಕ್ಗಳಲ್ಲಿ ಈಗ ಲಿಂಕ್ಗಳನ್ನು ನಮ್ಮೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಎಲ್ಲ ಇಲ್ಲಿ ಪ್ರಮುಖರೇನದಾರ ಎಲ್ಲ ತಮ್ಮ ತಮ್ಮ ಫೇಸ್ಬುಕ್ನಾಗ ಶೇರ್ ಮಾಡ್ತಾರೆ. ಏನಿಲ್ಲ, ಅದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ. ಮತ್ತೆ ಇನ್ನೊಂದು ಲಿಂಕ್ ಅದ, ಅದನ್ನೆಲ್ಲರೇ ಒತ್ತಿರಿ. ವಕ್ಫ್ ಬೋರ್ಡ್ ಸಪೋರ್ಟ್ ಮಾಡೋ ಲಿಂಕ್ ಅದ, ಅದನ್ನು ಒತ್ತಬೇಡ್ರಿ. ಮತ್ತೆ ಗಡಿಬಿಡಿ ಮಾಡೋದು ಮಾಡ. ಅದಕ್ಕೆಲ್ಲ ಮೊನ್ನೆ ನಾವು ಬಸನಗೌಡರು ಫೋನ್ ಹಚ್ಚಿ ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ಇವತ್ತಿನ ತನಕ ಗೌಡ್ರ 800ಕ್ಕೂ ಮೇಲೆ ನಮ್ಮ ಇದರಿಂದ ತಂಡದಿಂದ ಈಗಾಗಲೇ ಹೋಗ್ಯದ. ಬರುವಂತ ಇದ್ರೊಳಗೆ 5,000 ಮೇಲ್ಗಳನ್ನು ಒಂದೇ ಇದರಿಂದ ಮಾಡಕ್ಕೆ ಹೇಳಿ ಹೇಳಿದ್ದಾರೆ. ಐದಲ್ಲ, ವಿಜಯಪುರ ಜನತೆ ಸಹಕಾರ ಇತ್ತಪ್ಪ ಅಂದ್ರೆ 5 ಲಕ್ಷ ಮೇಲ್ಗಳು ವಿಜಯಪುರದಿಂದ ಹೋಗ್ತಾರೆ.
ಅದಕ್ಕೆ ನೀವೆಲ್ಲಾನು ಇದ್ರೊಳಗೆ ಭಾಗಿಯಾಗಬೇಕು. ಆ ಲಿಂಕ್ ಅನ್ನು ಅದು ಗೊತ್ತಾಗ್ತದೆ. ಅದ್ರೊಳಗೆ Joint Parliamentary Committee One Nation One Law ಅಂತದ, One Nation One Law. Prashant Desai ಅವರ ಅದೆಲ್ಲ ನೀವು ಶೇರ್ ಮಾಡ್ರಿ. ಉಪಾಧ್ಯಕ್ಷರು ಏನು ಮಹಾಮಂಡಳಿ ಸದಸ್ಯರು, ಅಧ್ಯಕ್ಷರು ನಿಮ್ಮ ನಿಮ್ಮ ಫೇಸ್ಬುಕ್ ಒಳಗೆಲ್ಲ ಶೇರ್ ಮಾಡ್ರಿ. ಆ ಲಿಂಕ್ ಅದ್ರೊಳಗೆ ನೇರವಾಗಿ ಬರೆದಿದ್ದಾರೆ ಒನ್ ನೇಷನ್ ಒನ್ ಲಾ ಅಂತ ಹೇಳಿ. ಅದ್ರೊಳಗೆ ನೀವು ಹೋಗಿ ಲಿಂಕ್ ಏನು ಟೈಪ್ ಮಾಡೋದಿಲ್ಲ, ನೇರವಾಗಿ ಅದು ಸೆಂಡ್ ಆಗಿಬಿಡ್ತದೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ. ನಿಮ್ಮ ಮೇಲದಿಂದ ಆ ವಾಟ್ಸಪ್ನಲ್ಲಿ ಇದರಲ್ಲಿ ಬಂದಂತ ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ಅಂದ್ರೆ ನೇರವಾಗಿ ನಿಮ್ಮ ಮೇಲಿಗೆ ಬರ್ತದೆ ಜಿಮೇಲ್ಗೆ. ಜಿಮೇಲ್ನಿಂದ ನೇರವಾಗಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಹೋಗ್ತದೆ. ಅದಕ್ಕೆ ಒಂದು ನಿಮಿಷ, ಅದಕ್ಕೆ ಈ ಎಲ್ಲ ಕಾರ್ಯವನ್ನು ಸಮಸ್ತ ರಾಷ್ಟ್ರಭಕ್ತರು ಮಾಡಬೇಕಂತ ಹೇಳಿ ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೇವೆ. ಇವತ್ತು ಇನ್ನೊಂದು ಈ ಬಾರಿ ಬಸನಗೌಡ ಪಾಟೀಲ್ ಯತ್ನಾಳರ ಒಂದು ಮಾರ್ಗದರ್ಶನದಲ್ಲಿ ಸ್ವಾಮಿ ವಿವೇಕಾನಂದ ಸೇನೆ ಗಜಾನನ ಮಹಾಮಂಡಳ ಪ್ರತಿ ಹಿಂದೂ ಗಣಪತಿಗಳು ಏನು ಇವತ್ತು ವಿಸರ್ಜನಾ ಮೆರವಣಿಗೆಯಲ್ಲಿ ಹೋಗ್ತಿರ್ತಾರೆ, ಆ ಅಧ್ಯಕ್ಷರನ್ನು ಕರೆದು ಸನ್ಮಾನ ಮಾಡೋದ್ರೊಂದಿಗೆ ಅವರಿಗೆ ಹಿಂದೂಗಳ ಪವಿತ್ರ ಗ್ರಂಥ ಭಗವದ್ಗೀತೆಯನ್ನು ಕೊಡ್ರಿ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್. ಆ ದಿಶೆಯಲ್ಲಿ ಇವತ್ತು ನಾವು ಬೆಂಗಳೂರಿನ ಒಂದು ಗೀತಾ ಪ್ರೆಸ್ನಿಂದ 1,000 ಭಗವದ್ಗೀತೆ ಬುಕ್ಗಳನ್ನು ನಾವು ತರಿಸಿದ್ದೇವೆ. ಅದನ್ನು ಪ್ರತಿ ಗಜಾನನ ಮಂಡಳಿಗಳಿಗೆ ಅದನ್ನು ಕೊಡ್ತಾ ಇದ್ದೀವಿ. ಅದನ್ನ ದಯಮಾಡಿ ನೀವು ಏನು ಗಣಪತಿ ಕೂಡ್ಸಿರ್ತಿರಲ್ಲ, ಅವ್ರಿಗೆ ಬಂದಂತವ್ರಿಗೆ ಹೇಳ್ರಿ, ಆ ಗಣಪತಿ ಬಾಜುಕೆ ಆ ಭಗವದ್ಗೀತೆ ಇಟ್ಟು ಬಿಡ್ರಿ ಅಂತ ಹೇಳಿ. ಅದನ್ನೆಲ್ಲಾದ್ರೂ ಮತ್ತೆ ಅಲ್ಲಿ ಇಲ್ಲಿ ಬೀಳೋದಾಗಬಾರ್ದು. ಅದಕ್ಕೆ ಅದರ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸುವಂತ ಒಂದು ಸಂದೇಶವನ್ನು ನೀವು ಆ ಮಂಡಳಿಗಳಿಗೆ ನೀವು ಕೊಡಬೇಕು. ಅದಕ್ಕೆ ಇವತ್ತು ವಿಜಯಪುರದಲ್ಲಿ ಒಂದು ಐತಿಹಾಸಿಕ ಮೆರವಣಿಗೆ ಮಾಡಿದ್ದಾರೆ ನಮ್ಮ ಜೋರಾಪುರದವರು. ಬಹಳ ಅದ್ಭುತವಾಗಿ ಮೆರವಣಿಗೆ ಮಾಡಿದ್ದಾರೆ. ನಮ್ಮ ಮಹಾನಗರ ಪಾಲಿಕೆ ಸದಸ್ಯ ಶಿವರುದ್ರ ಬಾಗಲಕೋಟೆ ಅವರ ನೇತೃತ್ವದಲ್ಲಿ ಅವ್ರ ತಂಡ, ನಾನು, ರಾಮನಗೌಡರು, ಅನೇಕ ಮುಖಂಡರು, ಗುರು ಅವರು ಎಲ್ಲರೂ ಅಲ್ಲಿ ಹೋಗಿದ್ದೇವೆ. ಎಂಥ ಒಂದು ಒಳ್ಳೆ ಸಂಪ್ರದಾಯಪ್ಪ ಅಂದ್ರೆ ಸಮಸ್ತ ಓಣಿ ಜನನೇ ಕೂಡ್ಕೊಂಡು ತಾವೇ ಕೋಲ್ಹಾಪುರದಿಂದ ಸೋಲಾಪುರದಿಂದ ಡೋಲ್ಗಳನ್ನು ಖರೀದಿ ಮಾಡಿ ಅಲ್ಲಿ ಮನೆಯಿಂದ ಪ್ರತಿಯೊಂದು ಮನೆಯಿಂದ ಒಬ್ಬ ಸದಸ್ಯ ತಾವೇ ಡೋಲ್ ಬಾರಿಸೋದು, ತಾವೇ ಒಂದು ಭಾರತೀಯ ಹಿಂದೂ ಸಂಸ್ಕೃತಿ ಪ್ರಕಾರ ಮೆರವಣಿಗೆ ಮಾಡೋದು ಅಂತ ಕೆಲಸ ಮಾಡಿದಂತ ಪ್ರಥಮ ಗಜಾನನ ಮಂಡಳಿ ಶಂಕರಲಿಂಗ ಗಜಾನನ ಮಂಡಳಿ. ಅವರಿಗೆ ನಾನು ಅಲ್ಲೇ ರಾಮನಗೌಡರು ನಾವು ಅಲ್ಲೇ ನಿರ್ಧಾರ ತಗೊಂಡು ಬಸನಗೌಡರ ಜೊತೆ ಮೊನ್ನೆ ಫೋನ್ಯಾಗ ಮಾತಾಡಿದ್ದೆ ನಾ. ಮೊನ್ನೆ ದಿವಸ ಒಂದು ಒಳ್ಳೆ ಸಂಸ್ಕೃತಿ ಹಿಂದೂ ಸಂಪ್ರದಾಯ ಮಾಡೋದರಿಗೆ ಪ್ರೈಸ್ ಇತ್ತು ಅಂತ ಹೇಳಿ ಇವತ್ತು ರಾಮನಗೌಡರ ಜೊತೆ ಮಾತನಾಡಿ ಅಲ್ಲೇ ಇವತ್ತು ಏನು ಮಾಡಿದ್ವಿ ನಾವು, 3 ಬಹುಮಾನವನ್ನು ಘೋಷಣೆ ಮಾಡಿದ್ವು. ಒಂದು, ಯಾವುದೇ ರಾಸಾಯನಿಕ ಬಳಸಲಾರದೆ ಮಣ್ಣಿಂದು ಅಥವಾ ಫೈಬರ್ ಗಣಪತಿ ಮಾಡಿದವರಿಗೆ ಒಂದು ಪ್ರೈಸ್, ಹಾಗೂ ಒಳ್ಳೆ ಹಿಂದೂ ಸಂಸ್ಕೃತಿಯ ಪ್ರಕಾರ ಇವತ್ತು ಯಾರು ಮೆರವಣಿಗೆ ಮಾಡ್ತಾರೆ ಅದಕ್ಕೊಂದು ಪ್ರೈಸ್, ಇನ್ನೊಂದು ಒಳ್ಳೆ ಅಲಂಕಾರಕ್ಕೆ ಒಂದು ಪ್ರೈಸ್ ಅಂತ ಹೇಳಿ ಮಾಡಿದ್ದೀವಿ. ಅದರಲ್ಲಿ ಇವತ್ತು ಜೋರಾಪುರ ಪೇಟೆಗೆ ಒಳ್ಳೆ ಮೆರವಣಿಗೆ 51,000 ರೂಪಾಯಿ ಬಸವನಗೌಡ ಪಾಟೀಲ್ ಯತ್ನಾಳ್ ಇವತ್ತು ಘೋಷಣೆ ಮಾಡಿ 51,000 ರೂಪಾಯಿ ಆ ಮಂಡಳಿಗೆ ಅಲ್ಲೇ ಹೇಳಿಬಿಟ್ಟೆ ನಾವು. 51,000 ರೂಪಾಯಿ ಒಂದು ಪ್ರೋತ್ಸಾಹ ಧನವನ್ನ ಮಂಡಳಿಗೆ ನಾವು ಕೊಡಲಾಗಿದೆ. ಇನ್ನೊಂದು ಇದೀಗ ತಾನೇ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡಿ ಒಂದು ಇದು ನೋಡ್ಕೊಂಡು ಬಂದಿದ್ದಾರೆ. ಒಳ್ಳೆಯ ಅಲಂಕಾರ ಮಾಡಿದಂತ ಒಂದು ಗೋಲ್ಡನ್ ಟೆಂಪಲ್ ಅವ್ರು ಬಂದಿದ್ದಾರೆ.
ಬಾಲ ಗಜಾನನ ತರುಣ ಮಂಡಳಿ ಗೋಲ್ಡನ್ ಟೆಂಪಲ್ ಬಹಳ ಅದ್ಭುತವಾಗಿ ಇವತ್ತು ಜೀಜಾಮಾತಾ ಸ್ಕೂಲ್ ಹತ್ರ ಅವರು ನಿರ್ಮಿಸಿದ್ದಾರೆ. ಅವರು ಕೂಡ ಪದಾಧಿಕಾರಿಗಳು ಬಂದಿದ್ದಾರೆ. ಅವರಿಗೂ ಕೂಡ ಇವತ್ತಿಲ್ಲಿ ಸನ್ಮಾನ ಮಾಡ್ತೀವಿ. ಅವ್ರಿಗೆ ಕೂಡ ಒಳ್ಳೆ ಅಲಂಕಾರ ಮಾಡಿದ್ದಕ್ಕಾಗಿ ಸ್ವಾಮಿ ವಿವೇಕಾನಂದ ಸೇನೆ ಗಜಾನನ ಮಹಾಮಂಡಳದಿಂದ 21,000 ರೂಪಾಯಿ ಬಹುಮಾನ ಹೋಗ್ತಾ ಇದೆ. ಅದಕ್ಕೆ ಜೋರಾಗಿ ಚಪ್ಪಾಳೆ ಇರಬೇಕು. ಅದಕ್ಕೆ ಈ ರೀತಿ ನಿರಂತರವಾಗಿ ಹಿಂದೂಗಳನ್ನು ಬೆಂಬಲಿಸುತ್ತಾ, ನಾನು ಅವಾಗಲೇ ಹೇಳಿದೆ, ಇವತ್ತು ವಿಜಯಪುರ ಇಷ್ಟೊಂದು ಶಾಂತಿ ಸಮೃದ್ಧಿ ಸಹಬಾಳ್ವೆಯಿಂದ ಇರಲಿಕ್ಕೆ ಕಾರಣೀಭೂತರು ಯಾರು ಅಂದ್ರೆ ಇಲ್ಲಿದ್ದಂತ ತಾವಲ್ಲ. ಏನು ನಿರ್ಧಾರ ಮಾಡಿದ್ರಿ? ನಮಗೆ ಯಾರು ಏನ್ ಯಾಕೆ ಕೇಳಲ್ಲ, ಯಾಕ ನಮ್ಮ ಮನ್ಯಾಗ ನಮ್ಮ ರಿಶ್ತೆದಾರೇ ಇವತ್ತು ಚುನಾವಣೆ ನಿಂದಿರ್ಲಿ, ನಮ್ಮ ಸಂಬಂಧಿಕರೊಳಗೆ ಬೇಕಾದವರು ನಿಂದಿರ್ಲಿ, ಆದ್ರೆ ನನ್ನ ಹೋಟ್ ಮಾತ್ರ ಬಸನಗೌಡ ಪಾಟೀಲ್ ಯತ್ನಾಳ್. ಅದಕ್ಕಾಗಿ ಇವತ್ತು ವಿಜಯಪುರ ಕೇಸರಿಮಯ ಆಗ್ಯದ. ಸಂಪೂರ್ಣ ಕೇಸರಿಮಯ ಆಗಲಿಕ್ಕೆ ಕಾರಣ ತಮ್ಮ ಪವಿತ್ರವಾದ ಒಂದು ಮತ. ಈ ದಿಶೆಯಲ್ಲಿ ಸಮಸ್ತ ಹಿಂದೂಗಳು ಇವತ್ತು ಒಗ್ಗಟ್ಟಾಗಿ ಕಾರ್ಯ ಮಾಡಬೇಕಾಗಿದೆ. ಸ್ವಾಮಿ ವಿವೇಕಾನಂದ ಸೇನೆ ಯಾವ ರೀತಿ ನಡೆದು ಬಂತು, ಅದರ ಬಗ್ಗೆ ನಮ್ಮ ಹಿಂದಿನ ಸೈನಿಕರು, ಹಿಂದಿನ ಸ್ವಾಮಿ ವಿವೇಕಾನಂದ ಸೇನೆ ಅಧ್ಯಕ್ಷರು ಸಂತೋಷ್ ಪಾಟೀಲ್ ಅವರು ಒಂದೆರಡು ಮಾತು ಹೇಳ್ತಾರೆ. ಅವ್ರ ಮಾತನ್ನು ನಾವು ಕೇಳೋಣ. ಇಲ್ಲಿದ್ದಂಥ ಮುಖಂಡರು ಯಾಕೆ ಬಸನಗೌಡರ ಕಡೆ ಮಾತಾಡಿದ್ದೆ ಅಂದ್ರೆ, ನಾನು ಬಹಳ ಹೊತ್ತಿನಿಂದ ಅವರೆಲ್ಲ ನಿಂತಿದ್ರು. ಆದರೂ ಕೂಡ ಇನ್ನೂ ತನ ಜನ ಇಲ್ಲಿಂದ ಕದಲುವಾಯ್ತು. ಎಷ್ಟೊಂದು ಹಿಂದುತ್ವ ನಿಮ್ಮ ಬಲ್ಲದ ಅನ್ನೋದು ನೀವು ನಿಂತಿದ್ರ ಮೇಲೆ ನಮ್ಗೆ ಗೊತ್ತಾಗ್ತಾ ಇದೆ. ಇನ್ನೂ ನಾವು ಈ ಕಾರ್ಯಕ್ರಮದಲ್ಲಿ ಇರಬೇಕು, ಭಾಗಿಯಾಗಬೇಕು, ಮುಖಂಡರುಗಳ ಮಾತು ಕೇಳಬೇಕಂತೇಳಿ ತಾವೆಲ್ಲ ಇಲ್ಲಿ ನಿಂತಿದ್ದೀರಿ. ಮೊದಲಿಗೆ ನಾವು ಬಸನಗೌಡರ ಕಡೆ ಮಾತಾಡಿಸೋದು ಅನಿವಾರ್ಯ ಇತ್ತು. ಅವರು ನೇರವಾಗಿ ಬೆಂಗಳೂರಿಂದ ಇವತ್ತು ನೇರವಾಗಿ ಗಜಾನನ ಮಹಾಮಂಡಳ ಉತ್ಸವಕ್ಕಾಗೇ ಬಂದಿದ್ದಾರೆ. ನಿಮ್ಮೆಲ್ಲರ ಭೇಟಿಗಾಗಿ ಅವರು ಇವತ್ತು ಬೆಂಗಳೂರಿನಿಂದ ಬಂದಿದ್ದಾರೆ. ಇವತ್ತು 1 ಗಂಟೆಗೆ 2 ಗಂಟೆಯಿಂದ ನಾನು ಫೋನ್ ಹಾಕಿದೆ, ಗೌಡ್ರೆ, ಇಡೀ ವಿಜಯಪುರ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಪ್ರದೇಶದ ಜನ ನಿಮಗಾಗಿ, ಹಿಂದೂ ಹುಲಿಗಾಗಿ ಕಾಯ್ತಾ ಇದ್ದಾರೆ, ಎಷ್ಟೊತ್ತಿಗೆ ಬರ್ತೀರಿ ಅಂತ ಕೇಳಿದ್ರು. ಸರಿಯಾಗಿ 8 ಗಂಟೆ ಒಳಗಾಗಿ ನಾನು ಅಲ್ಲಿ ಇರ್ತೀನಿ ರಾಘವರ ಅಂತ ಹೇಳಿದ್ರು. ಎದಕ್ಕಾಗಿ? ಸಮಸ್ತ ನಮ್ಮ ಹಿಂದೂ ಸಹೋದರ ಸಹೋದರಿಯರಿಗಾಗಿ ತಮ್ಮ ಎಲ್ಲ ಕೆಲಸಗಳನ್ನು ಇವತ್ತು ಬಿಟ್ಟು ಬಂದರು. ಗಣೇಶನ ಉತ್ಸವ ವಿಜಯಪುರದಲ್ಲಿ ಮಾಡೋಣ ಅನ್ನೋ ಒಂದು ನಿರ್ಣಯ ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಅದಕ್ಕೆ ಒಂದು ತಮ್ಮ ಮಾತುಗಳನ್ನು ಕೂಡ ಈ ನಮ್ಮ ಮಧ್ಯದಲ್ಲಿ ಆಡಿದ್ದಾರೆ. ಈಗ ಬಾಲ ಗಜಾನನ ಮಂಡಳಿಯವರು ಇಲ್ಲಿ ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ಅವರಿಗೆ ನಮ್ಮ ಸ್ವಾಮಿ ವಿವೇಕಾನಂದ ಸೇನೆಯಿಂದ ಇವತ್ತು ಅವರಿಗೆ ಒಳ್ಳೆಯ ಅಲಂಕಾರ ಮಾಡಿದ್ದಕ್ಕೆ ಬಹುಮಾನ.